ರಾಜ್ಯ ಸರ್ಕಾರ ಚಿಕ್ಕಬಳ್ಳಾಪುರ ನಂದಿ ಬೆಟ್ಟದಲ್ಲಿ ಏನು ಸಂಪುಟ ಸಭೆ ಮಾಡುವಾಗ ಸಾಕಷ್ಟು ನಿರೀಕ್ಷೆಗಳೊಂದಿಗೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥವರು ಕಾಯ್ತಾಯಿದ್ವಿ. ವಿಶೇಷವಾಗಿ ಬಂದು ಸಂಪುಟ ಸಭೆ ಮಾಡಿರ್ತಕ್ಕಂಥ, ವಿಶೇಷವಾಗಿ ಅನುದಾನ ಘೋಷಣೆ ಮಾಡ್ತಕ್ಕಂಥದ್ದು ನಿರೀಕ್ಷೆ ಇತ್ತು. ಸಿದ್ದರಾಮಯ್ಯರವರು ಮುಖ್ಯಮಂತ್ರಿಗಳು ಏನೆಲ್ಲ ಬಜೆಟಲ್ಲಿ ಕೊಟ್ಟಿದ್ರೋ ಆ ಬಜೆಟಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಅನುಮೋದನೆ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಕಾಣಿಸಿದ್ದು ಒಂದೇ ಒಂದು, ಎರಡು, ಬೆಂಗಳೂರು ರೂರಲ್ನ ಬೆಂಗಳೂರು ಉತ್ತರ ಅಂತ ಮಾಡಿರ್ತಕ್ಕಂಥದ್ದು.
ಸರ್, ಕ್ಯಾಮ್ರಾ ಕಡೆ ನೋಡಿ ಸರ್.
ಅದಾದಮೇಲೆ ಬಾಗೇಪಲ್ಲಿ, ಪಲ್ಲಿ ಅಂತ ಇತ್ತು, ತೆಲುಗಲ್ಲಿತ್ತು, ಅದನ್ನು ಕನ್ನಡದಲ್ಲಿ ನಗರ ಅಂತ ಮಾಡಿದ್ದಾರೆ. ಈ ಎರಡು ವಿಶೇಷವಾಗಿ ಕಾಣಿಸ್ತಾ ಇದೆ. ವಿಶೇಷ ಏನೂ ಇಲ್ಲ ಇದರಲ್ಲಿ, ಎಲ್ಲರ ನಿರೀಕ್ಷೆ ಹುಸಿಯಾಗಿದೆ. ಇದಕ್ಕೆ ಏನು ಇವತ್ತು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಿಗಾದರೂ ಅಟ್ಲೀಸ್ಟ್ ಗುದ್ಲಿ ಪೂಜೆ ಮಾಡಿ ಡೆಡ್ಲೈನ್ ಫಿಕ್ಸ್ ಮಾಡಿ ಬೇಗ ಕೊಟ್ಟರೆ ಒಳ್ಳೆಯದು. ಆ ಡೆಡ್ಲೈನ್ ಕೊಡಲಿ ಅಂತ ಆಗ್ರಹ ಮಾಡ್ತಾಯಿದ್ವಿ. ಏನು ಜನರಿಗೆ KDB land acquisition ಆ್ಯಕ್ಟಲ್ಲಿ ಏನು ತೊಗೊಂಬಂದು ಮಾಡ್ತಾಯಿದ್ರೆ, ಎ ಮತ್ತು ಬಿ ಒಂದು ಗ್ರೇಡ್ ಜಮೀನು ತೊಗೊತಾ ಇದ್ದಾರೆ, ವ್ಯವಸಾಯಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಳ್ಳೆ ಫಲವತ್ತಾದ ಭೂಮಿ ತೊಗೊತಾ ಇದ್ದಾರೆ, ಅದು ತೊಗೋಬೇಡಿ, C and D ಅಂತ ತೊಗೊಂಡು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ 2 ಲಕ್ಷ 2.5 ಲಕ್ಷ ಎಕರೆ ತೊಗೊಂಡಿರ್ತಕ್ಕಂಥ ಜಮೀನನ್ನು KDBಯಲ್ಲಿ 10-15% ಇಂಡಸ್ಟ್ರೀಸ್ ಬಂದಿಲ್ಲ. ಕೇವಲ 10-20 ಲಕ್ಷ ಕೊಟ್ಟಿರ್ತಕ್ಕಂಥ ರೈತರದ್ದು ಇವತ್ತು 10 ಕೋಟಿ ಆಗಿದೆ. ರೈತರು ಬೀದಿ ಪಾಲಾಗಿದ್ದಾರೆ. 10,000 ಸ್ಕ್ವೇರ್ ಫೀಟ್ನ ಏನು ಇಂಡಸ್ಟ್ರಿ ಬೇಕಾಗಿರ್ತಕ್ಕಂಥ 10-10 ಎಕರೆ ಕೊಟ್ಟಿರ್ತದೆ, ಯಾವ ಗೈಡ್ಲೈನ್ಸ್ ಇಲ್ಲ, ಅದಕ್ಕೆ ನಿಯಮ ಇಲ್ಲ, ಬಾಯಿಗೆ ಬಂದಂಗೆ ಹಂಚಿಕೆ ಮಾಡಿದ್ದಾರೆ, ಇನ್ನೂ ಖಾಲಿ ಇದೆ. ರೈತರು ಬೀದಿ ಪಾಲು, ಜಮೀನು ತೊಗೊಂಡವರು ರಿಯಲ್ ಎಸ್ಟೇಟಲ್ಲಿ ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡಿದ್ದಾರೆ. ಅದು ದೊಡ್ಡ ಧೋರಣೆ. ಮತ್ತೆ ಯಾಕೆ ಲ್ಯಾಂಡ್ ಅಕ್ವಿಸಿಷನ್ ಮಾಡೋದು, ಮಾಡಬಾರ್ದು, ಒಳ್ಳೆ ಜಮೀನು ತಗೋಬೇಡಿ, ನಮ್ಮ ಶಿಡ್ಲಘಟ್ಟದಲ್ಲಿ ಒಳ್ಳೆ ಕಾರ್ಖಾನೆ ಬರಬೇಕು, ಆದರೆ ಫಲವತ್ತಾದ ಭೂಮಿ ತಗೋಬೇಡಿ ಅಂತ ಇರ್ತಕ್ಕಂಥ ಹೋರಾಟ ಏನು ರೈತರದ್ದಿತ್ತು, ಅವ್ರದ್ದು ಮನವಿ ಇತ್ತು. ಅದ್ರ ಬಗ್ಗೆನೂ ಏನು ಅವರು ಯಾವುದು ಚಕಾರ ಎತ್ತಿಲ್ಲ, ಎಲ್ಲ ಹುಸಿಯಾಗಿದೆ. ಅದರಿಂದ ಸ್ವಲ್ಪ ನಮ್ಮ ಜನರಿಗೆ ಮುಂದಿನ ದಿನಗಳಲ್ಲಿ ಇದೆಲ್ಲ ಮಾಡಲಿಲ್ಲ ಅಂದರೆ ಹೋರಾಟ ಮಾಡ್ತೀವಿ ಅಂತ ಅರಿವು ಮೂಡಿಸೋದಕ್ಕೆ ಇವತ್ತು ಸುದ್ದಿಗೋಷ್ಠಿ. ಪ್ರಚಾರ ಮಾಡಿರ್ತಕ್ಕಂಥದ್ದು ಮಾಡಿದ್ದಾರೆ. ನಂದಿ ಬೆಟ್ಟದ ಡೆವಲಪ್ಮೆಂಟ್ಗೆ ಏನು ಮಾಡಬೇಕಾಗಿತ್ತು ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ರೋಪ್ವೇ ಮಾಡಬೇಕು ಅಂತಕ್ಕಂಥದ್ದು ತುಂಬ ದಿವಸದ ಚರ್ಚೆ ಇದೆ, ಅದ್ರ ಬಗ್ಗೆನೂ ಮಾತಾಡಿ ಅದಕ್ಕೆ ಪ್ರಾರಂಭನೂ ಇಲ್ಲ, ನಾವು ಅದು ಯಾವತ್ತು ಮುಗಿಸ್ತೀವಿ ಅಂತಕ್ಕಂಥದ್ದು ಮಾತು ಇಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಭೋಗಿ ನಂದೀಶ್ವರನ್ನ ಪ್ರಚಾರ ಮಾಡಿದ್ದಾರೆ ಅಷ್ಟೇ, ಬಿಟ್ಟರೆ ಅದರಿಂದ ಪ್ರಚಾರ ಸಿಕ್ಕಿದೆ. ಹಿಂಗಾದರೂ ನಂದಿ ಬೆಟ್ಟ ಇನ್ಮೇಲಾದರೂ ಡೆವಲಪ್ಮೆಂಟ್ ಆಗಲಿ ಅಂತಕ್ಕಂಥದ್ದು ನಮ್ಮ ಆಸೆ ಇದೆ.